ನನ್ನ ಅವ್ರಿ ಹೂ ಅಂತ ಬೆಳ್ಳಗಿರೋ ದೇಹಕ್ಕೆ ಕರಿ ಮುಸುಡೆ ಅಂದೆ. ಭಾಳ ಬೆಳ್ಳಗದಿನ ಅಂತೇಳಿ ಕಿಸಿ ಬೇಡ. ಸಿರಿಸ ಹೇಳ್ಯಾನಿಲ್ಲ, ಬಿಲ್ಡಿಂಗ್ ನೋಡಕ್ಕೆ ಎಷ್ಟ ಬೆಳ್ಳಗಿದ್ರು ಅಡಿಗೆ ಮನೆ ಕರ್ರಗ ಇರ್ತದ.
ಏನಂತ?
ಏ ನೀನು ದಾರೆ ನಿಂತು ನನಗ ಕಡೆ ಕಡೆ ಮಾತಾಡ್ತೀಯ? ನನ್ನೇನು ಗಂಡ ಅಂತ ತಿಳ್ಕೊಂಡೆ, ಏನು ಗುಡುಗುಡು ಗುಂಡ ಅಂತ ತಿಳ್ಕೊಂಡೆ?
ನೀ ಗಂಡ ಅಲ್ಲ, ಗುಡುಗುಡು ಗುಂಡ ಅಲ್ಲ, ಅಡಬಡ ಬಂಡ, ನನ್ನ ಗಂಡ ಬಲ್ ಭಂಡ.
ಅಪಮಾನ, ಶುದ್ಧ ಅಪಮಾನ. ನಡು ದಾರ್ಯಾಗ ತಂಡ್ಯಾಗ ಗಂಡಸೂರಿಗೆ ಇಂಥ ಮಾತು ಮಾತಾಡೋದ? ನಾ ಇರಂಗಿಲ್ಲ, ಹೋಗಿ ಕಡ್ಲಿ ಗಿಡ ಕುರ್ಲಾಕೊಂಡು ಸಾಯ್ತೀನಿ.
ಏಸ್ ಮಂದಿನ ಸಾಯಿ ಹೊಡಿತೀವೋ ನನ್ನ ಹಡ್ದಪ್ಪ, ನೀ ಸಾಯ್ತ್ಯಾ? ನೀನು ವರ್ಷಕ್ಕೊಂದು 4 ಮಂದಿನ ಸಾಯಿ ಹೊಡೆದಿರ್ತಲ್ಲ ನೀನ್ ಹೆಣ ಎತ್ಲಿ ನೀನು.
ನಾ ಬರ್ರಪ್ಪ, ನನ್ನ ಹೆಂಡತಿ ಬೈಯಾಕತ್ತಾಳ, ಯಾರು ಬಂದು ಬಿಡಿಸೋ ಬರ್ರಿ ಭಯ್ಯ.
ಎಲ್ಲದಾರ ಇಲ್ಲಿ ದೊಡ್ಡ ದೊಡ್ಡವ್ರು ಯಾರು? ಎಲ್ಲಾರು ಎಡಿಟರ್ ಕುಂತಾರ ಅವ್ರು.
ಇವದಲ್ಲ ಗಂಡು ಮಕ್ಳಿದ್ರೆ ಸಾಕು ನನಗೆ.
ಯಾಕ ನೀ ಪಕ್ಕ ಗಂಡಸಲ್ಲನ?
ನಾ ಗಂಡಸನ?
ಯಾಕೋ ಹಿಂಗ್ಯಾಕ್ ಮಾತಾಡಕತ್ತಿ?
ಯಾಕೋ ಒಂದು ಸೀಸನ್ ನಿನ್ನ ಕೈಯಾಗ ಸಿಕ್ಕ ನನ್ನ ಗಂಡಸ್ತನ ಅನ್ನೋದು ಗಿರಿಕಿ ಹೊಡೆದಂಗೆ ಆಗ್ಬಿಟ್ಟತ್ತ.
ಗೆರಿಕೆ ಹೊಡಿತೈತಿ.
ಅದ್ರಾಗ 2025ಕ್ಕೆ ನಿಮ್ಮ ಸ್ತ್ರೀ ಶಕ್ತಿ ಹೆಚ್ಚಾಗಿ ನಮ್ಮ ಗಂಡಸರಿ ಶಕ್ತಿ ಎಲ್ಲ ಅಶಕ್ತಿ ಆದಂಗೆ ಆಗ್ಬಿಟ್ಟ. ಯಾವ KSRTC ಬಸ್ನಾಗ ನೋಡ್ರಿ ಬರೀ ಆಧಾರ್ ಕಾರ್ಡ ಕಾಣ್ತಾವ.
ಎದ್ದು ಬಂದು ಹೊಡಿತಾರ ಹೆಣ್ಮಕ್ಳೀಗ ಆಧಾರ್ ಕಾರ್ಡು.
ಯಾಕ ತೋರ್ಸೋರು ನೀವು ಯಾವ ಕಾರ್ಡ್ ಅಂತ ನೀವು ಹೇಳ್ಬೇಕು.
ಯಾಕ ನಿಮ್ದು ಇರಂಗಿಲ್ಲನ?
ನಮ್ಮೆಲ್ಲ ಪ್ಯಾನ್ ಕಾರ್ಡ್ ಅವ, ಅವು ತುದಿ ಮುಂಡಾಗಿಬಿಟ್ಟಿವೆ, ಕಟ್ಟಾಗ್ಯಾವ ಅಂತ.
ಮುಂಡಾಗ್ಯಾವ ಮಂಡಾಗ್ಯಾವ ಅಂತ ಹೇಳ ನೀನ.
ಎಲ್ಲಾರು ಹೋಗಿ ತೋರಿಸ್ತೀವಲ್ಲ, ನಿಮ್ಮದು ಪ್ಯಾನ್ ಕಾರ್ಡ್ ಆಧಾರ್ ಕಾರ್ಡಿಗೆ ಲಿಂಕ್ ಆಗಿಲ್ಲ ಅನ್ನತ್ತ.
ಲಿಂಕ್ ಆಗಿಲ್ಲ. ನಮ್ಮ ಸಂಬಂಧ ಫ್ರೀ ಮಾಡ್ಯಾರ, ಅದಕ್ಕೆ ಟೂರ್ಗೆ ಅಡ್ಡಾಡಕತ್ತೀವಿ ನಾವು.
ನೀವು ಫ್ರೀ ಮಾಡ್ರಿ ಟೂರ್ಗೆ ಅಡ್ಡಾಡಕತ್ತೀರಿ, ನಾವು ಗಂಡಸರೆಲ್ಲ ಬಾರಿಗೆ ಅಡ್ಡಾಡಕತ್ಬಿಟ್ಟು. ಅವರು ಗೌರ್ಮೆಂಟ್ದವ್ರು ಶಾಣೆ ಅದಾರ, ನಮ್ಮ ಎಣ್ಣೆಯಾಗ ತೆಗಿತಾರೆ, ನಿಮ್ಮ ಎಣ್ಣೆಯಾಗ ಬಿಟ್ಟು ಹಾಳು ಮಾಡ್ತಾರೆ.
ಹೇ, ನಮ್ದು ಯಾವ್ದು ಎಣ್ಣೆ
ಅಂದ್ರೆ ಕ್ವಾರ್ಟರ್ ಟ್ಯಾಕ್ಸ್ ಹೆಚ್ಚಿಗೆ ಮಾಡಿ ಡೀಸೆಲ್ ಎಣ್ಣೆಯಾಗ ಬಿಟ್ಟು ಹಾಳು ಮಾಡ್ತಾರೆ ಅಂದೆ.
ಹಂಗನ್ನ
ನಿನ್ನ ಒಯ್ದೊಂದು ನಾವಲೆ ಬರ ನನ್ನ
ಏನ ನನ್ನ ಕೈ ಬೈದ ಕೆಲಸ ಕೇಳಕ ಇಷ್ಟು ಮಾತಾಡ್ತೀನಿ ನೀನು. ಹಗಲ ರಾತ್ರಿ ನಿನ್ನ ಉಪದ್ರ ನಾ ಹೆಂಗ್ ತಾಳ್ಬೇಕು ಯಪ್ಪ. ಕಿರಿ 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 ಕಿರಿ, ಏನ್ ಮಾಡ್ಲಿ ಹೋಗಾಕ
ನನ್ನಿಂದ ನಿನಗ ಹಗಲು ರಾತ್ರಿ ಉಪದ್ರ ಆಗೈತೆ.
ಬಾಳ ಆಗೈತಿ.
ಅನ್ನ ತಿನ್ನು ಬಾಯಲ್ಲಿ ಮಾತಾಡು ಸ್ವಲ್ಪ ಕನ್ನಡ.
ಮತ್ ಏನ್ ತಿಂತೀನಿ ನಾ ದಿನ?
ಏ ನೀನ ಹಗಲು ಅನ್ನಂಗಿಲ್ಲ, ರಾತ್ರಿ ಅನ್ನಂಗಿಲ್ಲ, ಬಿಸಿ ಬಿಸಿದು ಮೆತ್ತ ಮೆತ್ತಂದು ಮಾಡಿ ನಿನಗೆ ತುರುಕ್ತೀನಿ.
ಎಲ್ಲಿ ಹಂಗ ಹೇಳ.
ಅಡಿಗೆ ಬಾಯಾಗ ಬ್ಯಾಡ ಅಂದ್ಕೊಳ್ಳಿ, ನಿನ್ನ ಎರಡು ಒತ್ತಕ್ತೀನಿ ಕೈ ಕಾಲು ಅಂಥದ್ದು ನನ್ನಿಂದ ನಿನಗೆ ಉಪದ್ರ ಆತ.
ಏನು
ಯಾವಾಗ ಆತು, ಎಷ್ಟೊತ್ನಾಗ ಆತು, ಹೆಂಗಾತು ಎಲ್ಲ ಬಡ ಬಡ ಹೇಳ್ಬೇಕು ಈಗ.
ಏನ್ ಹೇಳಿ?
ಅದ ಅರ್ವನಾತ
ಬರೀ ಇದ ಉಪೇತ ಮಾತಾಡ್ತೆ, ಮನಿ ಬಂದ್ ಬಟ್ಟೆ ಹಾಕೊಂಡ್ ಬರ್ತಿ ಇಲ್ಲಿ ನೀನು.
ನಿನಗೆ ಪರ್ದ ಜಗ್ಗವ ನಿನಗ
ನೀನ ನೀನ ಹೌವಾರಿ ಬಂದಿ ಇವತ್ತು ನೀನ.
ನನಗ ದಿಕ್ಕ ತೆಪ್ಪ ಪ
ಹಾ ಗೊತ್ತಾಯ್ತು ನನಗ.
ಯಾವ ಬಟ್ಟೆ ತೊಳಿಬೇಕು?
ನಾನು
ಹೋಗೋಲೆ, ನೀ ನಮ್ಮ ಊರಿಗೆ ಬಾ, ನೀ ಮೌನ್ ಕರಿ ಹೆಣ್ಣೆ ಹಚ್ಕೊಬಿಡ್ತೀನಿ ನಾನು.
ಏನು ನಮ್ಮೂರು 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 ಸಾಯ್ತು.
ಅಲ್ಲೇ ಇರೋದ್ನ ಇಲ್ಲ ಈಗ.
ಏನೈತಿ ನಿಮ್ಮೂರಾಗ?
ಏನೈತೆ?
ಆ
ಏ ನಿನ್ನ ಹುಚ್ಚಿ ನೋಡಿಲ್ಲ ನೀ? ತೆಗೆದು ತೋರಿಸ್ಲೇನು?
ಏನ
ಕಾಗದ ಪತ್ರ ಒಳಗದಾವ ಅಂತ ಚಡ್ಡಿ ಕಿಸೆದಾಗ.
ಯಪ್ಪ ಅಲ್ಲೇ ಇಟ್ಕೋ. ಹೌದ
ಏ ನಿನ್ನ ಈ ಕಡೆ ಬೀಳಗಿ ರೋಡ್ ಹಿಡೋದೋಗು, ಎಡಗಡೆ ಸೈಡ್ ಎಲ್ಲ ದೊಡ್ಡ ದೊಡ್ಡ ಕಾಂಪ್ಲೆಕ್ಸ್ ಅದಾವಲ್ಲ, ಯಾರು
ಯಾರು ಯವ್ವಾ, ಅದ್ರಾಗ ಅರ್ಧ ನನಗೂ ಕೊಡ್ರು, ನಿಮ್ ಹೆಣ ಎತ್ಲಿ, ನನ್ ತೋಡ್ ಸಾಯ್ಬೇಡ್ರಿ.
ಯಾರು
ಯಾರು ಯಾರು ಯಾರು
ಎಲ್ಲ ಅವ್ರವ್ರು. ಈ ಕಡೆ ಬಲಕಿನ ಸೈಡ್ ಹೋಗು ಮುಂದೆ petrol pump, bar and restaurant, ಕುಲ್ಲಾ plot ಹಾಕ್ಯಾರಲ್ಲ, ಯಾರು?
ಮನಿ ಓಪನಿಂಗ್ ಆಯ್ತಲ್ಲ, ನಿಮ್ಮ ಹಾಡಾಡಿದ್ರು ಬೆಳತನ ಚಂದನಾಗಿ ಬಂದು ಯಾರು ಯಾರು ಯಾರು
ಏ ಯಾರು ನಿಮ್ಮ? ಅವು ಎಲ್ಲ ಅವ್ರವ್ರು.
ಎಲ್ಲ ಅವ್ರವ್ರ. ನಿಂದೇನೈತೆ ಅಲ್ಲಿ?
ನಡಬರ್ಕ್ ಹೋಗೈತ್ಲ ಕರ್ರಂದು ಉದ್ದಂದು ಡಾಂಬರ್ ರೋಡ್, ಅದು ಒಂದ ನಮ್ದು.
ಏನ ಅದು ಒಂದೇ ಹೆಂಗ್ ನಿಂದ?
ಅಯ್ಯೋ ಅದನ್ನ ರೆಡಿ ಮಾಡೋ ಮುಂದೆ ಮೊಣಕಾಲು ಮಟ್ಟ ಬೂಟ್ ಹಾಕೊಂಡು ಇಲ್ಲಿ ಕೈಯಾಗ ಡಾಂಬರ್ ಡಬ್ಬಿ ಹಾಕೊಂಡು ನಾನು ಹಾಕಿನ ಡಾಂಬರ್ ಅದಕ್ಕೆಲ್ಲ.
ಅದು ಒಂದ ನಿಂದಿರ್ಬೇಕು, ಅದು ಬಿಟ್ಟು ಏನು ಇಲ್ಲ.
ಕರ್ರಂದು ಏನೈತಲ್ಲ ನಂದು
ಚಲೋ ಯಪ್ಪ, ಕರ್ನ ಚಲೋ ಇಟ್ಕೊಂಡಿ ನೀ ಹುಡುಕ್ಯಾಡುವ ಅಂತ ಹುಡುಕ್ಯಾಡ್ತಿ.
ಇಲ್ಲಿ ಅಲ್ಲೇ ಕಟ್ ಅದು
ಮುಜ್ಬಾಯ್. ಏ ನಾವು ನಾಯಿನ ಮೂರ್ ಬಿಟ್ಟು ಬರಂಗಿಲ್ಲ.
ಯಾಕ
ನಮ್ಮಪ್ಪಗೆ ಹೆಣ್ಣಂದ್ರು ನಾನ, ಗಂಡಂದ್ರು ನಾನ.
ಕರೆಯವ್ವ ಸಿಡ್ಲು ಬಡ್ದಂಗೆ ಆತ್ ನೋಡಿ ನಾನು. ನೀ ನಿಮ್ಮ ಅಪ್ಪಗೆ ಹೆಣ್ಣು ಅಲ್ಲಿ ಗಂಡ ಕರೆ, ನೀ ಗಂಡಸರ ರಾಶಿ ಮ್ಯಾಗ ಕುಂತು ಉದೋ ಉದೋ ಅಂತ ಹೇಳ್ತೀರಿ, ನೀವೆಂತ ಹೆಂಗಸರ್ ಹಾಕಿರಿ?
ಅಯ್ಯಯ್ಯಯ್ಯಯ್ಯ, ಇಷ್ಟೆಲ್ಲ ಮಾತಾಡ್ತಲ್ಲ ನೀನ. ಮದುವೆಗಿಂತ ಮುಂಚೆ ನಮ್ಮ ಅಪ್ಪಗೆ ಏನ್ ಹೇಳಿದ್ದಿ?
ಏನು ಹೇಳಿದ್ನಿ?
ಏನ್ ಹೇಳಿದ್ದಿ?
ಏನು ಹೇಳಿದ್ನಿ?
ನನಗ್ ಲೋಲಕ್ಕ ಮಾಡ್ಸಂದಿ, ಮಾಡ್ಸಿದೇನ?
ನಿನಗೆ ಲೋಲಕ್ಕ ನನ್ನ ಲಕ್ಕ ಹೊಯ್ಕೊಂತ ಹೋಗೈತಿ ನೀನು ಮಾಡ್ಕೊಂಡ ಮ್ಯಾಗ. ನೀನು ಲೋಲಕ್ಕ ಎಲ್ಲಿ ಮಾಡಿಸ್ಲಿ?
ಈ ನನ್ನ ಸಣ್ಣನ ಸೊಂಟಕ್ಕ.
ಇದು ಸಣ್ಣದ ಸಣ್ಣ ಬ್ಯಾರಲ್ ಆಗೈತಲ್ಲ ಅವ, ಅದ್ರ ಅಳತಿನ ಸಿಗವಲ್ತು ನನಗಿನ್ನು. ಯಾರ ಕರೆದ್ರೆ ಸಾಕು ಓಮಿನಿ ಗಾಡಿ ಹೊಳ್ದಂಗೆ ಹೊಳ್ತಾಳ. ಹಂಗ ಮಾಡ್ತಿದ್ದಿ ಕಾಣಂಗಿಲ್ಲ ಅಷ್ಟೇ.
ಡಾಬ ಮಾಡ್ಸಿದೇನ?
ನಿನ್ನ ಸೊಂಟದ ಸೈಜ ಸಿಗವಲ್ತು ನನಗೆ.
ಅದೊಂದು ಸಿಗ್ಬೇಕಾಗೈತಿ ನಿನಗ.
ಕೇಳ್ಬೇಕ ಮೊದಲು ಕಟ್ಟಪ್ಪಗ.
ಮುಚ್ಚ ಬಾಯ್, ಬಟ್ಟೆ ಹಾಕೊಂಡ್ ಮನಿ ಬಂದ್.
ಏ ಹೋಗಲೇ, ಎಷ್ಟು ದೊಡ್ಡ ಬಟ್ಟೆ ಗಂಟು ಕೊಡ್ತಿದಿ, ಈಟ ಇಟ್ಟು ಸಾಬೂನು ಕೊಡ್ತಿದಿ, ಯಾರಿಗೆ ಸಾಲತ್ತೆ ನಿನ್ನ ಸಾಬಾನ?
ಅಯ್ಯೋ, ಅದ್ರಾಗ ಕಸ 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 ಹಚ್ಚಿ ತಿಕ್ಬೇಕು.
ಕಸ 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 ತಿಕ್ಕಿದ್ರೆ ನಿನ್ನ ಬಸ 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 ನಾರ್ತತಿ. ತಿಕ್ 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 ಸಾಕಾತು ಸಿಟ್ಟಿಗೆ ಅದು ಗಂಟು ಕಟ್ಟಿ ಬಾಯಾಗ ಹೋಗೋದು ಬಂದೆ.
ಹೋಗದ್ ಬಂದ್ಯಾ?
ಹೌದೌದು, ನಾನು ಬ್ಯಾಸರ ಆತಂದ್ರೆ ಬಿಟ್ಟು ಬಿಡ್ತೀನಿ, ಇಲ್ಲ ಒಗದು ಬಿಡ್ತೀನಿ.
ಇರುದ ಒಂದು ಲಂಗ, ನಾ ಏನ್ ಹಾಕೋಲಿ ಈಗ?
ಹಾಂ ಹಾಂ, ನನ್ನೊಂದು ಪಟಾಪಟಿ ಚಡ್ಡಿ ಹಾಕು,
ನಾ ಚಡ್ಡಿ ಹಾಕೊಂಡ್ರೆ ನೀ ಏನ್ ಹಾಕೋತಿ?
ನಾ ಒಂದು ಕೈಪ ಹಾಕೊಂಡ್ಬಿಡ್ತೀನಿ.
ಯಪ್ಪ, ಕಲ್ಪನೆ ಮಾಡ್ಕೋರಿ, ಇವ ಕೈಪ ಹಾಕೊಂಡ್ರಿ ಹಂಗ ಕಾಣ್ತಿರ್ಬೇಕಂತ. ಈಗ ನೀನು ನೋಡಕ್ ಆಗವಲ್ದು.
ಹೇಗಿದ್ದೆ ಹೇಗಾದೆ ಅಂತಲ್ಲ,
ನಿನ್ನ ಕರಿದೇಹ ಕೈಪ ಯಾವುದು, ನೀ ಯಾವ ಒಂದು ತಿಳಿಯಂಗ ಇಲ್ಲ.
ಹೇಗಿದ್ದೆ ಆಕೆ ನಿಮ್ಮ ಮಗಳು ಕೇಳಂತ.
ಲೇ ಕರಿ ಬಸುಡವನ, ಸರಳ ಬರ್ತೇ ಇಲ್ಲ ನೀನು.
ನಾ ಬರಲ್ಲ.
ಬಾ ಅಂದೆ.
ಯಾರು ಯಾಕಾರ ನೀವು?
ಅಕ್ಕಾರ.
ಹಂಗನು ನೀ ಯಾರ ಹಿಂಗ್ ಬಡ್ದು ಬಡ್ದು ಬೈದ್ ಬೈದ್ ಕರ್ಕೊಂಡು ಹೋಗ್ಬಿಡ್ತಾನೆ. ನಾ ಬರಂಗಿಲ್ಲ, ಬರಂಗಿಲ್ವ.
ಬಾ.
ಅಲ್ಲಂದೆ.
ಬಾ ಅಂದೆ.
ಅಲ್ಲಂದೆ. ಹುಬ್ಬಳ್ಳಿ ಪೋರಿ ಬಂದೇನ ಹಾರಿ, ಹುಬ್ಬಳ್ಳಿ ಪೋರಿ ಬಂದೇನ ಹಾರಿ, ತಿರುಗಿಸ್ಬೇಡ ನೀ ಮಾರಿ, ಹುಡುಗಿ ತಿರುಗಿಸ್ಬೇಡ ನೀ ಮಾರಿ. ನಿನ್ನ ಮ್ಯಾಲ ಮನಸ್ಸಾಗಿ ಬಂದೇನ ಹವ್ವ, ನಿನ್ನ ಮ್ಯಾಲ ಮನಸ್ಸಾಗಿ ಬಂದೇನ ಹವ್ವ, ಹುಚ್ಚಿಡಿಸಬೇಡ ನೀ ಪೋರಿ. ಏ ಹುಡುಗಿ.
ಏನ ಮಾವ?
ಚುಟ್ಟು ಚುಟ್ಟು.
ಎಲ್ಲಿ?
ಅಲ್ಲ, ಚುಟ್ಟು ಚುಟ್ಟು ಅಂತೈತಿ ನನ್ನ ಚುಮ್ಮು ಚುಮ್ಮು ಆಗ್ತೈತಿ. ಚುಟ್ಟು ಚುಟ್ಟು ಅಂತೈತಿ ನನ್ನ ಚುಮ್ಮು ಚುಮ್ಮು ಆಗ್ತೈತಿ.
ಬಿಜಾಪುರ ಮಾವ, ನೀ ನನ್ನ ಜೀವ.
ಹ, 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 ಹ.
ಬಿಜಾಪುರ ಮಾವ, ನೀ ನನ್ನ ಜೀವ. ಜಗಬೇಡ ಕೈ ಮಾವ, ಹಿಂಗ ಜಗಬೇಡ ಕೈ ಮಾವ. ನಿನ್ನ ಮೇಲೆ ಮನಸ್ಸಾಗಿ ಬಂದೇನೆ ಹೌಹಾರಿ, ನಿನ್ನ ಮೇಲೆ ಮನಸ್ಸಾಗಿ ಬಂದೇನೆ ಹೌವ, ಹುಚ್ಚಿಡಿಸಬ್ಯಾಡ ಮಾವ. ಮಾವ.
ಓ ಶಶಿಮುದ್ದ.
ಚುಟ್ಟು ಚುಟ್ಟು.
ಎಲ್ಲ?
ನಿನಗೆಲ್ಲಿ?
ಅಲ್ಲ.
ನನಗೂ ಅಲ್ಲೇ. ಚುಟು ಚುಟು ಅಂತೈತಿ ನನಗ ಚುಮು ಚುಮು ಆಗ್ತೈತೆ. ಚುಟು ಚುಟು ಅಂತೈತಿ ನನಗ ಚುಮು ಚುಮು ಆಗ್ತೈತಿ.
ಮುಗ್ಲ ಮೇಲೆ ಚಂದ್ರ ನೀನು, ಹಗ್ಲ ಮೇಲೆ ರಾತ್ರಿ ನೀನು, ಹಗ್ಲು ರಾತ್ರಿ ಪ್ರೀತಿಸಬಾರ, ಹಗ್ಲು ರಾತ್ರಿ ಪ್ರೀತಿಸಬಾರ. ಹಗ್ಲು ರಾತ್ರಿ ಚಂದ್ರ ನೀನು, ಮುಗ್ಲು ರಾತ್ರಿ, ಹಗ್ಲು ರಾತ್ರಿ ಪ್ರೀತಿಸಬಾರ, ಹಗ್ಲು ರಾತ್ರಿ ಪ್ರೀತಿಸಬಾರ.
ನಿನ್ನ ಗಿನಿ ಮೂಗು ಕಣ್ಣೆರಡು ಗುಲಗಂಜಿ, ಹೇ, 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 ಹೇ. ಈ ನಿನ್ನ ಗಿನಿ ಮೂಗು ಕಣ್ಣೆರಡು ಗುಲಗಂಜಿ, ಮುತ್ತಾದ ಪರಂಜಿ ಬಾ.
ನಿನ್ನ ಗಿಣಿ ಮೂಗ ಕಣ್ಣೆರಡು. ಏ ಹುಡುಗಿ.
ಏನು ಮಾವ?
ಚುಟ್ಟು ಚುಟ್ಟು.
ಎಲ್ಲಿ?
ಅಲ್ಲ, ಚುಟ್ಟು ಚುಟ್ಟು ಅಂತೈತಿ ನನ್ನ ಚುಮ್ಮು ಚುಮ್ಮು ಆಗ್ತೈತಿ. ಚುಟ್ಟು ಚುಟ್ಟು ಅಂತೈತಿ ನನ್ನ ಚುಮ್ಮು ಚುಮ್ಮು ಆಗ್ತೈತಿ.
ಲಾ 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 ಲಾ.